ಬಿಜೆಪಿ ಮತ್ತು ಜೆಡಿಎಸ್ ನಡುವೆ ಸಮಸ್ಯೆ ಶುರುವಾಗಿರುವುದು ಧರ್ಮಸ್ಥಳದ ವಿಷಯಕ್ಕೆ ಅಲ್ಲ. ವಿಜಯೇಂದ್ರ ಮತ್ತು ಕುಮಾರಸ್ವಾಮಿ ನಡುವಿನ ಕಂದಕಕ್ಕೆ ಕಾರಣ ಏನು? ಬಿಜೆಪಿ ಹೈಕಮಾಂಡ್ ನಾಯಕರಿಗೆ ಸಂದೇಶ ಕೊಡಲಿಕ್ಕೆ ಮುಂದಾದ್ರ HD Kumaraswamy ಅವರು? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಧರ್ಮಸ್ಥಳದ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಮತ್ತು ಜೆಡಿಎಸ್ ಪ್ರತ್ಯೇಕ ಯಾತ್ರೆಗಳನ್ನ ಮಾಡ್ತಾ ಇದ್ದಾವೆ. ಮಿತ್ರ ಪಕ್ಷಗಳಾಗಿರೋದ್ರಿಂದ ಬಿಜೆಪಿ ಮತ್ತು ಜೆಡಿಎಸ್ ಒಟ್ಟಾಗಿ ದೊಡ್ಡ ಮಟ್ಟದಲ್ಲಿ ಒಂದೇ ಯಾತ್ರೆಯನ್ನ ಮಾಡಬಹುದಿತ್ತಲ್ವಾ? ಆದರೆ ಬೇರೆ ಬೇರೆಯಾಗಿ ಯಾತ್ರೆ ಮಾಡ್ತಿರೋದು ಯಾಕೆ? ಅದರಲ್ಲೂ ಬಿಜೆಪಿ ಯಾತ್ರೆ ಮಾಡ್ತಿದೆ ಅಂತ ಗೊತ್ತಿದ್ದೂ ಕೂಡ ಜೆಡಿಎಸ್ ಪ್ರತ್ಯೇಕವಾಗಿ ಯಾತ್ರೆಗೆ ಹೊರಟಿರೋದು ಯಾಕೆ? ಇನ್ನೂ ಒಂದು ಇಂಟ್ರೆಸ್ಟಿಂಗ್ ಆದಂಥ ವಿಷಯ ಏನಪ್ಪಾ ಅಂದರೆ, ಕೇಂದ್ರ ಸಚಿವ HD Kumaraswamy ಅವರು ಕಳೆದ ಎರಡು ತಿಂಗಳಿಂದ ಬೆಂಗಳೂರಿಗೆ ಬಂದೇ ಇರಲಿಲ್ಲ. ಅವರು ಬರ್ತಿದ್ದಂತೆ ಇಂಥದೊಂದು ಬೆಳವಣಿಗೆ ಆಗಿದೆ. ಹಾಗಿದ್ರೆ ಬಿಜೆಪಿ ಮತ್ತು ಜೆ ಡಿ ಎಸ್ ನಡುವೆ ಸಮನ್ವಯತೆ ಇಲ್ವಾ? ಸಮಸ್ಯೆ ಏನಾದರೂ ಬೇರೆ ಇದೆಯಾ? ಈ ಎಲ್ಲ ಪ್ರಶ್ನೆಗಳು ಕಾಡ್ತಾ ಇದ್ದಾವೆ. ಇವುಗಳಿಗೆ ಸಂಬಂಧಪಟ್ಟಂತೆ ಕಡೆಯವರೆಗೂ ವಿಡಿಯೋ ನೋಡಿ ಉತ್ತರ ಸಿಗುತ್ತೆ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ಕೇಂದ್ರ ಸಚಿವ HD Kumaraswamy ಅವರಿಗೆ ಆರೋಗ್ಯದ ಸಮಸ್ಯೆ ಏನೋ ಕಾಡ್ತಿರೋ ರೀತಿ ಇದೆ, ಆ ಥರದ ಮಾಹಿತಿಗಳು ಬರ್ತಾ ಇದ್ದಾವೆ. ಇದಕ್ಕೆ ಪೂರಕ ಎನ್ನುವಂತೆ ಅವರು ಎರಡು ತಿಂಗಳಿಂದ ದೆಹಲಿನಲ್ಲೇ ಇದ್ದರು, ಬೆಂಗಳೂರಿಗೆ ಬಂದಿರಲಿಲ್ಲ. ಈಗ ಅವರು ಬೆಂಗಳೂರಿಗೆ ಬರ್ತಿದ್ದಂತೆ ಇಂಥದ್ದೊಂದು ಮಹತ್ವದ ಬೆಳವಣಿಗೆ ಆಗಿದೆ. ಏನಪ್ಪಾ ಅಂತಂದರೆ, ಜೆ ಡಿ ಎಸ್ ಧರ್ಮಸ್ಥಳ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರತ್ಯೇಕ ಯಾತ್ರೆಯನ್ನು ಹಮ್ಮಿಕೊಳ್ತಿದೆ. ಅದು ಬಿ ಜೆ ಪಿಯ ಮಿತ್ರ ಪಕ್ಷವಾಗಿರುವ ಕಾರಣಕ್ಕೋಸ್ಕರ ಮತ್ತು ಬಿ ಜೆ ಪಿಯು ಯಾತ್ರೆ ಮಾಡ್ತಿರುವ ಕಾರಣಕ್ಕೋಸ್ಕರ ಒಂದಾಗೆ ಯಾತ್ರೆ ಮಾಡ್ಬೋದಿತ್ತಲ್ವಾ ಅನ್ನುವಂಥ ಪ್ರಶ್ನೆಗಳು ಹುಟ್ಕೊಂಡಿದ್ದಾವೆ. ಇಲ್ಲಿ ಇನ್ನೊಂದು ಟ್ವಿಸ್ಟ್ ಇದೆ. ಏನಪ್ಪಾ ಅಂತಂದ್ರೆ, ಬಿಜೆಪಿ ನಾಯಕರು ಯಾತ್ರೆ ಮಾಡುವ ಮುನ್ನ ಜೆ ಡಿ ಎಸ್ ನಾಯಕರ ಜೊತೆ ಮಾತಾಡಿರಲಿಲ್ಲ, ಅವರ ವಿಶ್ವಾಸಕ್ಕೆ ತೆಗೆದುಕೊಂಡಿರಲಿಲ್ಲ. ಜೆ ಡಿ ಎಸ್ ನಾಯಕರು ಯಾಕೆ ಬಿಜೆಪಿಯಲ್ಲಿರುವಂತಹ ಹಿರಿಯ ನಾಯಕರನ್ನ ಅಥವಾ ಪ್ರಮುಖ ನಾಯಕರನ್ನ ಸಂಪರ್ಕ ಮಾಡದೆ ಬಿಜೆಪಿಯ ಹಂಗಾಮಿ ಅಧ್ಯಕ್ಷ ಬಿ ವೈ ವಿಜಯೇಂದ್ರ ಏಕಾಏಕಿ ನಿರ್ಧಾರ ಮಾಡಿದ್ರು ಅನ್ನುವಂತಹ ಒಂದು ವಾದ ಇದೆ, ಮಾತು ಕೇಳಿ ಬರ್ತಾ ಇದೆ. ಜೊತೆಗೆ ಬಿಜೆಪಿ ಒಂದು ಪಕ್ಷವಾಗಿ ಇಂಥ ಯಾತ್ರೆಯನ್ನ ಯಾಕೆ ಮಾಡಬೇಕಿತ್ತು ಅನ್ನುವಂಥ ಅಪಸ್ವರನ ಕೂಡ ಕೆಲವರು ಎತ್ತುತ್ತಿದ್ದಾರೆ. ಅದೇನೇ ಇರಲಿ, ಆದರೆ ಬಿಜೆಪಿ ಮತ್ತು ಜೆ ಡಿ ಎಸ್ ನಡುವೆ ಸಮಸ್ಯೆ ಶುರುವಾಗಲಿಕ್ಕೆ ಧರ್ಮಸ್ಥಳದ ವಿಷಯ ಕಾರಣ ಅಲ್ಲ, ಬಹಳ ಹಿಂದಿನಿಂದ ನಡ್ಕೊತಾ ಬರ್ತಿತ್ತು. ಇನ್ಫ್ಯಾಕ್ಟ್ ನಾನು ಕೂಡ ಒಂದೆರಡು ವಿಡಿಯೋದಲ್ಲಿ ಇದರ ಸುಳಿವುಗಳನ್ನು ನೀಡಿದ್ದೆ. ಏನಪ್ಪಾ ಅಂತಂದ್ರೆ, ಬಿ ವೈ ವಿಜಯೇಂದ್ರ ಮತ್ತು ಅವರ ತಂದೆ B S Yediyurappa B J P high command ನಾಯಕರಿಗೆ ಜೆ ಡಿ ಎಸ್ ಜೊತೆಗಿನ ಮೈತ್ರಿ ಬೇಡ, ಮುಂದಿನ ಚುನಾವಣೆಯನ್ನ ನಾವು ಸ್ವತಂತ್ರವಾಗಿ ಎದುರಿಸೋಣ, ಜೆ ಡಿ ಎಸ್ ವಿಶ್ವಾಸಕ್ಕೆ ಅರ್ಹವಾದಂತಹ ಪಕ್ಷ ಅಲ್ಲ. ಅದರಲ್ಲೂ ಮುಖ್ಯವಾಗಿ ಆ ಪಕ್ಷದ ನಾಯಕ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಯವರು ನಂಬಿಕೆಗೆ ಅರ್ಹವಾದಂಥ ವ್ಯಕ್ತಿ ಅಲ್ಲ ಎನ್ನುವಂತಹ ದೂರನ್ನ ಬಿಜೆಪಿ ಹೈಕಮಾಂಡ್ ನಾಯಕರಿಗೆ ಕೊಟ್ಟಿದ್ದಾರಂತೆ. ದೂರು ಕೊಟ್ಟಿರ್ಬೋದು, ಅಹವಾಲನ್ನು ಹೇಳಿರ್ಬೋದು, ಅಥವಾ ಅವರ ಅಭಿಪ್ರಾಯವನ್ನು ಹೇಳಿರ್ಬೋದು. ಒಟ್ಟಿನಲ್ಲಿ ಜೆ ಡಿ ಎಸ್ ಮೈತ್ರಿ ಬೇಡ ಅನ್ನುವಂಥ ಒಂದು ಸಂದೇಶವನ್ನು ಬಿಜೆಪಿ ಹೈಕಮಾಂಡ್ ನಾಯಕರಿಗೆ ಕೊಟ್ಟಿದ್ದಾರೆ. ಅದು ಬಿಜೆಪಿ ಹೈಕಮಾಂಡ್ ನಾಯಕರು ಮೈತ್ರಿ ಪರವಾಗಿದ್ರು. ಇದು ಕುಮಾರಸ್ವಾಮಿಯವ್ರಿಗೆ ಗೊತ್ತಾಗಿದೆ. ಕುಮಾರಸ್ವಾಮಿಯವರು ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನಕ್ಕೆ ಬಿ ವೈ ವಿಜಯೇಂದ್ರ ಅವರನ್ನು ಬಿಟ್ಟು ಬೇರೆ ಯಾರನ್ನಾದರೂ ಪರಿಗಣಿಸಿ ಇದ್ದುದರಲ್ಲಿ ಕೇಂದ್ರ ಸಚಿವ ವಿ ಸೋಮಣ್ಣ ಆದರೆ ಒಳ್ಳೆಯದು ಅನ್ನುವಂಥ ಸಂದೇಶವನ್ನ ಅವರು ಕೊಟ್ಟಿದ್ದಾರಂತೆ. ಇಲ್ಲಿ ಯಾರು ಮೊದಲು ಅನ್ನೋದು ಇನ್ನೂ ಸ್ಪಷ್ಟ ಆಗಬೇಕು. ಒಟ್ಟಿನಲ್ಲಿ ಈ ಥರದಲ್ಲಿ ವಿಜಯೇಂದ್ರ ಮತ್ತು ಕುಮಾರಸ್ವಾಮಿಯ ನಡುವೆ ಕಂದಕ ಶುರುವಾಗಿದೆ ಅಂತ ಹೇಳ್ತವೆ ಬಿಜೆಪಿಯ ಮೂಲಗಳು. ಸೊ ಹೀಗೆ ಮೊದಲಿಂದನೂ ಬಿಜೆಪಿ ಮತ್ತು ಜೆ ಡಿ ಎಸ್ ನಡುವೆ ಸ್ವಲ್ಪ ಅಂತರ ಇತ್ತು. ಅದನ್ನು ನಾವು ಬೇರೆ ಬೇರೆ ಸಂದರ್ಭದಲ್ಲೂ ಕೂಡ ಕಂಡಿದ್ದೀವಿ. ಕಳೆದ ವಿಧಾನಸಭೆ ಅಧಿವೇಶನದಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ ಒಟ್ಟಾಗಿ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷವನ್ನು ಮುಜುಗರಕ್ಕೆ ಸಿಲುಕಿಸುವಂತಹ ಅಥವಾ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸುವಂಥ ಕೆಲಸವನ್ನು ಮಾಡಲೇ ಇಲ್ಲ. ರಿಯಲ್ ಇಶ್ಯೂಸ್ಗಳನ್ನು ಎತ್ಕೊಳ್ಳುವಂಥ ಕೆಲಸವನ್ನು ಮಾಡಲೇ ಇಲ್ಲ. ಅಥವಾ ಸದನದ ಹೊರಗೆ ಬಹಳ ದೊಡ್ಡ ಪ್ರತಿಭಟನೆ ರೂಪಿಸುವಂಥ ಕೆಲಸವನ್ನು ಕೂಡ ಮಾಡಲಿಲ್ಲ. ಯಾಕೆ ಸಾಧ್ಯ ಆಗಲಿಲ್ಲ ಅಂತಂದರೆ B J P J D S ನಡುವಿನ ಸಮನ್ವಯತೆ ಇರಲಿಲ್ಲ ಮತ್ತು ಬಿ ಜೆ ಪಿ ಒಳಗೆ ಕೂಡ ಒಮ್ಮತ ಇರಲಿಲ್ಲ. ಅದರಿಂದಾಗಿ ಈ ಯಾವ ಹೋರಾಟ ರೂಪಿಸೋದಾಗಿರಲಿ ಅಥವಾ ಯಾವುದೋ ವಿಷಯವನ್ನು ಎತ್ಕೊಂಡು ಅದನ್ನು ತಾರ್ಕಿಕ ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯುವಂಥದ್ದಾಗಲಿ ಆಗಲೇ ಇಲ್ಲ. ಸೊ ಈ ರೀತಿ ನಡ್ಕೊಂಡ ನಡ್ಕೊತಾ ಬರ್ತಿತ್ತು. ಬಿ ಜೆ ಪಿ ಮತ್ತು ಜೆ ಡಿ ಎಸ್ಗಳು ನಾನೊಂದು ತೀರಾ ನೀನೊಂದು ತೀರಾ ಅಂತ ಆಡ್ಕೊತ ಬರ್ತಾ ಇದ್ರು. ಇಷ್ಟೆಲ್ಲದರ ನಡುವೆ ಬಿ ವೈ ವಿಜಯೇಂದ್ರ ನಾನು ಆಗ್ಲೇ ಹೇಳ್ದಂಗೆ ಜೆ ಡಿ ಎಸ್ ನಾಯಕರನ್ನ ಕನ್ಸಲ್ಟೂ ಕೂಡ ಮಾಡದೆ ಧರ್ಮಸ್ಥಳದ ವಿಷಯದಲ್ಲಿ ಯಾತ್ರೆಯನ್ನು ಕೈಗೊಂಡ್ರು. ಅದೇ ಕಾಲಕ್ಕೆ ಕುಮಾರಸ್ವಾಮಿಯವರು ಬೆಂಗಳೂರಿಗೆ ಬರುವಂಥ ತಮ್ಮ ಕಾರ್ಯಕ್ರಮದ ಪಟ್ಟಿಯನ್ನು ರೂಪಿಸ್ಕೊಂಡಿದ್ರು. ಬೆಂಗಳೂರಿಗೆ ಬರ್ತಿದ್ದಂಥವ್ರೆ ಓಕೆ, ಅವ್ರ ಪಾಡಿಗೆ ಅವ್ರು ಮಾಡೋದಾದರೆ ನಾವು ಕೂಡ ಪ್ರತ್ಯೇಕ ಯಾತ್ರೆಯನ್ನು ಮಾಡೋಣ ಅಂತೇಳಿ ಅವರು ಕೂಡ ಈಗ ಪ್ರತ್ಯೇಕ ಯಾತ್ರೆಯನ್ನು, ಈ ಜೆ ಡಿ ಎಸ್ನ ಪ್ರತ್ಯೇಕ ಯಾತ್ರೆ ಹೇಗಿದೆ ಅಂತಂದರೆ ಅದು ಆಡಳಿತಾರೂಢ ಕಾಂಗ್ರೆಸ್ಗೆ ಮುಜುಗರ ತರಬೇಕು ಅಥವಾ ಕಾಂಗ್ರೆಸ್ ಸರ್ಕಾರಕ್ಕೆ ಪ್ರಶ್ನೆಗಳನ್ನು ಹಾಕಬೇಕು, ಕಾಂಗ್ರೆಸ್ ಸರ್ಕಾರವನ್ನು ಜನರ ದೃಷ್ಟಿಯಲ್ಲಿ ಬಯಲು ಮಾಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಬಿ ಜೆ ಪಿ ನಾಯಕರಿಗೆ ಅಥವಾ ಬಿ ಜೆ ಪಿ ಯಾತ್ರೆಗೆ ಪರ್ಯಾಯವಾಗಿ ತಮ್ಮ ಬಲ ಪ್ರದರ್ಶನವನ್ನು ಮಾಡಬೇಕು ಅನ್ನೋ ರೀತಿಯಲ್ಲಿ ಇದೆ. ಒಟ್ಟಿನಲ್ಲಿ ಈಗ ಬಿ ಜೆ ಪಿ ತನ್ಪಾಡಿಗೆ ತಾನೊಂದು ಯಾತ್ರೆಯನ್ನು ಮಾಡ್ತಿದೆ, ಜೆ ಡಿ ಎಸ್ ತನ್ಪಾಡಿಗೆ ತಾ ಇನ್ನೊಂದು ಯಾತ್ರೆಯನ್ನು ಮಾಡ್ತಿದೆ. ಮತ್ತು ಇನ್ನೊಂದು ವಿಷಯ ನೋಡಿ, ಬಿ ಜೆ ಪಿಯವರೀಗ ಮೈಸೂರು ದಸರಾ ಉದ್ಘಾಟನೆಗೆ ಸಂಬಂಧಪಟ್ಟಂತೆ ಸಾಹಿತಿ, ಬೂಕರ್ ಪ್ರಶಸ್ತಿ ವಿಜೇತೆ ಬಾನು ಮುಷ್ತಾಕ್ ಅವರನ್ನು ದಸರಾ ಉದ್ಘಾಟನೆಗೆ ಕರೆದಿರೋದಕ್ಕೆ ಬಹಳ ತೀಕ್ಷ್ಣವಾಗಿ ವಿರೋಧ ಮಾಡ್ತಾ ಇದೆ ಬಿಜೆಪಿ. ಆದರೆ ಜೆ ಡಿ ಎಸ್ ನಾಯಕರಾಗಿರುವಂಥ HD Kumaraswamy ಅವರು ಬಾನು ಮುಷ್ತಾಕ್ ಅವರಿಂದ ದಸರಾ ಉದ್ಘಾಟನೆ ಮಾಡಿಸಿದ್ರೆ ನಂದೇನೂ ತಕರಾರಿಲ್ಲ ಅಂತ ಹೇಳಿದ್ದಾರೆ. ಅಂದರೆ ಸಿ ಅದು ಅವ್ರ ವೈಯಕ್ತಿಕ ನಿಲುವು, ವೈಯಕ್ತಿಕ ಅಭಿಪ್ರಾಯ ಏನೇ ಇರ್ಬೋದು. ಆದರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮಿಸ್ ಮೈತ್ರಿ ಪಕ್ಷಗಳು, ಮಿತ್ರ ಪಕ್ಷಗಳು, ಅಟ್ಲೀಸ್ಟ್ ಅವ್ರ ಜೊತೆಗೆ ಒಂದು ಕೋರ್ಡಿನೇಷನ್ ಆಗಬೇಕಲ್ವ. ನಾವು ಇಂಥದ್ದು ಸ್ಟ್ಯಾಂಡ್ ತಗೋಬೇಕು, ಈ ಥರ ಈ ಥರ ತಗೋಬಾರ್ದು, ಅಥವಾ ಒಮ್ಮತದಿಂದ ನಾವು ಮಾತಾಡಿ ಏನಾರ ಒಂದು ನಿರ್ಧರಿಸಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಹೆಜ್ಜೆಗಳನ್ನು ಇಡಬೇಕಲ್ವ ಜೊತೆ ಜೊತೆಯಾಗಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಾಯಕರು. ಬಟ್ ಅದು ಆಗ್ತಾ ಇಲ್ಲ. ಇದೊಂದು ಎಕ್ಸಾಂಪಲ್ ಅಷ್ಟೇ, ಬಾನು ಮುಷ್ತಾಕ್ ಅವ್ರದ್ದಿರ್ಬೋದು ಅಥವಾ ಧರ್ಮಸ್ಥಳದ ಯಾತ್ರೆಗೆ ಸಂಬಂಧಪಟ್ಟಂತೆ ಇರ್ಬೋದು. ನಾನು ಉದ್ದಕ್ಕೂ ಹೇಳಿದ್ನಲ್ಲ ನಿಮ್ಗೆ, ಹಿಂದೆ ಯಾವುದೇ ಪ್ರತಿಭಟನೆ ರೂಪಿಸೋದು ವಿಷಯದಲ್ಲಿ ಇರಲಿ, ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸೋ ವಿಷಯದಲ್ಲಿ ಇದು ನಡ್ಕೊತಾನೆ ಬರಲಿಲ್ಲ. ಈಗ ಧರ್ಮಸ್ಥಳದ ವಿಷಯದಲ್ಲಿ ಕುಮಾರಸ್ವಾಮಿ ಆಕ್ರೋಶಗೊಂಡಿದ್ದಾರೆ ಬಿ ವೈ ವಿಜಯೇಂದ್ರ ನಡೆಗೆ. ಅದೇ ಕಾರಣಕ್ಕೋಸ್ಕರ ಪ್ರತ್ಯೇಕ ಯಾತ್ರೆಯನ್ನ ಕೈಗೊಂಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಈ ಮೂಲಕ ಬಿಜೆಪಿಯ ಹೈಕಮಾಂಡ್ ನಾಯಕರಿಗೆ ಕುಮಾರಸ್ವಾಮಿ ಸಂದೇಶ ಕಳಿಸುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ ಅಂತೇಳಿ ಹೇಳಲಾಗ್ತಿದೆ. ಏನ್ ಸಂದೇಶ ಅಂತಂದ್ರೆ, ಬಿಜೆಪಿ ನಮ್ಮನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಿಲ್ಲ, ಜೆ ಡಿ ಎಸ್ ಪಕ್ಷವನ್ನ ನಗಣ್ಯ ಮಾಡ್ತಿದೆ, ಆದ್ರಿಂದ ನಮಗೆ ಪ್ರತ್ಯೇಕ ಯಾತ್ರೆ ಮಾಡೋದು ಅಥವಾ ಪ್ರತ್ಯೇಕವಾಗಿ ಪ್ರತಿಭಟನೆ ಮಾಡೋದು ಅನಿವಾರ್ಯ ಅನ್ನುವಂಥ ಸಂದೇಶವನ್ನ ಬಿಜೆಪಿಯ ಹೈಕಮಾಂಡ್ ನಾಯಕರಿಗೆ ಮುಟ್ಟಿಸ್ಬೇಕು ಎನ್ನುವ ಕಾರಣಕ್ಕೋಸ್ಕರವೇ ಕುಮಾರಸ್ವಾಮಿಯವರು ಈ ಪ್ರತ್ಯೇಕ ಯಾತ್ರೆಗೆ ಚಾಲನೆಯನ್ನ ನೀಡಿದ್ದಾರೆ ಅಂತೇಳಿ ಕೂಡ ಹೇಳಲಾಗ್ತಿದೆ. ಇನ್ನೂ ಒಳೊಳಗೆ ಏನೇನು ನಡೀತಿದೆಯೋ ಗೊತ್ತಿಲ್ಲ. ಸದ್ಯಕ್ಕೆ ಸಿಗ್ತಿರುವಂಥ ಮಾಹಿತಿಗಳಿಷ್ಟು, ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.